ಹೊಡೆದಾಕ್ತೀನಿ ನಾನು, ಏನ್ ಮಾಡ್ತೀಯಲ್ಲ?
ಯಾರಿಗೆ? ಸಮೀರ್ ಅವ್ರದಾ?
ಹಾ, ಹೊಡಿತೀನಿ ನಾನು, ಏನ್ ಮಾಡ್ತೀಯ?
ಏನಕ್ಕೆ? ಕಾರಣ ಏನು?
ಅವ ಸೈಬ ನಮ್ಮ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದಾನೆ ಅವ ವಿಡಿಯೋ.
ಯಾರು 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 ಹಿಂದೂ ನಾಶ ಮಾಡಕ್ ಮಾಡಿದ್ರೆ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ. ಅಲ್ಲಿ ವಿಷಯ ಇರೋದೇನೋ, ಹೆಣ್ಣು ಮಗು ಅನ್ಯಾಯ ಆಗಿರ್ಬೇಕಾದ್ರೆ ಅಂದ್ರೆ ಹೆಣ್ಣು ಸತ್ತೋಗ್ಲ ನಿಮ್ ಪ್ರಕಾರ?
ವಿಷಯ ನೀವು ಮಾತಾಡಿ. ಏಯ್, ನಿಮ್ ಪ್ರಕಾರ ಸತ್ತೋಗ್ಲಿ.
ಅಲ್ಲ, ಹೆಣ್ಣು ಸತ್ತೋಗ್ಲ ಪರವಾಗಿಲ್ಲ ಹಂಗಂದ್ರೆ ನಿಮ್ ಪ್ರಕಾರ?
ಅಲ್ಲ ಅಲ್ಲ ಅಲ್ಲ, ಅವ್ನು ಹೊಡಿತೀನಿ, ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಲಿ?
ಆಯ್ತು, ಮುಟ್ಟಿ ಯಾಕೆ ಆಗ ತೋರಿಸ್ತೀವಿ, ತೊಂದ್ರೆ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನ ನೋಡಿ.
ಹೇಗೆ ಕೊಡಿರಿ ಇವಾಗ?
ಅಲ್ಲ ಅಲ್ಲ ಅಲ್ಲ, ಅವ್ನು ಒಂದ್ ತಿಂಗಳಲ್ಲಿ ಅವ್ನು ಇರ್ತಾನೆ ನೋಡಿ ಈ ದೇಶದಲ್ಲಿ. ಎಲ್ಲಿರ್ತಾನೆ ಗೊತ್ತಾಗ್ತದೆ.
ಆಯ್ತು ಸರ್, ಇವಾಗ ಒಂದೇಳ ನ್ಯಾಯಕ್ಕೋಸ್ಕರ ಮಾಡಿ, ಜನನೇ ಸಪೋರ್ಟ್ ಕೊಡ್ತಾರೆ.
ಹೊಡೆದಾಕ್ತೀನಿ ನಾನು, ಏನ್ ಮಾಡ್ತೀಯಲ್ಲ?
ಯಾರಿಗೆ? ಸಮೀರ್ ಅವ್ರದಾ?
ಹಾ, ಹೊಡಿತೀನಿ ನಾನು, ಏನ್ ಮಾಡ್ತೀಯ?
ಏನಕ್ಕೆ? ಕಾರಣ ಏನು?
ಅವ ಸೈಬ ನಮ್ಮ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದಾನೆ ಅವ ವಿಡಿಯೋ.
ಯಾರು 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 ಹಿಂದೂ ನಾಶ ಮಾಡಕ್ ಮಾಡಿದ್ರೆ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ. ಅಲ್ಲಿ ವಿಷಯ ಇರೋದೇನೋ, ಹೆಣ್ಣು ಮಗು ಅನ್ಯಾಯ ಆಗಿರ್ಬೇಕಾದ್ರೆ ಅಂದ್ರೆ ಹೆಣ್ಣು ಸತ್ತೋಗ್ಲ ನಿಮ್ ಪ್ರಕಾರ?
ವಿಷಯ ನೀವು ಮಾತಾಡಿ. ಏಯ್, ನಿಮ್ ಪ್ರಕಾರ ಸತ್ತೋಗ್ಲಿ.
ಅಲ್ಲ, ಹೆಣ್ಣು ಸತ್ತೋಗ್ಲ ಪರವಾಗಿಲ್ಲ ಹಂಗಂದ್ರೆ ನಿಮ್ ಪ್ರಕಾರ?
ಅಲ್ಲ ಅಲ್ಲ ಅಲ್ಲ, ಅವ್ನು ಹೊಡಿತೀನಿ, ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಲಿ?
ಆಯ್ತು, ಮುಟ್ಟಿ ಯಾಕೆ ಆಗ ತೋರಿಸ್ತೀವಿ, ತೊಂದ್ರೆ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನ ನೋಡಿ.
ಹೇಗೆ ಕೊಡಿರಿ ಇವಾಗ?
ಅಲ್ಲ ಅಲ್ಲ ಅಲ್ಲ, ಅವ್ನು ಒಂದ್ ತಿಂಗಳಲ್ಲಿ ಅವ್ನು ಇರ್ತಾನೆ ನೋಡಿ ಈ ದೇಶದಲ್ಲಿ. ಎಲ್ಲಿರ್ತಾನೆ ಗೊತ್ತಾಗ್ತದೆ.
ಆಯ್ತು ಸರ್, ಇವಾಗ ಒಂದೇಳ ನ್ಯಾಯಕ್ಕೋಸ್ಕರ ಮಾಡಿ, ಜನನೇ ಸಪೋರ್ಟ್ ಕೊಡ್ತಾರೆ.